ಹಾಯ್, ನಮಸ್ತೆ ಎಲ್ಲರಿಗೂ. ಎಲ್ಲರಿಗೂ Daily updates ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೋಪ್ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಭಾವಿಸ್ಕೊಂಡು ಇವತ್ತಿನ ಒಂದು ವಿಡಿಯೋನ ಶುರು ಮಾಡಿಬಿಡೋಣ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ PM Kisan ಯೋಜನೆಯ 21ನೇ ಕಂತು 2025 ಮುಂದಿನ ಕಂತು ದಿನಾಂಕವನ್ನು ನಾವು ಪರಿಶೀಲಿಸೋಣ. ಇದರ ಜೊತೆಗೆ ಮುಂದಿನ ಕಂತಿನ ಹಣ ಅಂದರೆ 21ನೇ ಕಂತಿನ ಹಣ ಸ್ನೇಹಿತರೆ ಸ್ವಲ್ಪ ಹೆಚ್ಚಳವನ್ನು ಮಾಡ್ತೀವಿ ಅಂದ್ಬಿಟ್ಟು ಮೋದಿಯವರು ತಿಳಿಸಿದ್ದಾರೆ. ಹಾಗಿದ್ರೆ ಪ್ರಧಾನ ಮಂತ್ರಿ ಕಿಸಾನ್ ಸನ್ಮಾನ್ ನಿಧಿಯ ಹಿಂದಿನ ಕಂತನ್ನು ದೇಶದ ಎಲ್ಲ ಅರ್ಹ ರೈತರಿಗೆ ಬಿಡುಗಡೆ ಮಾಡಲಾಗಿದ್ದು, ಅದನ್ನು ನೇರವಾಗಿ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ವರ್ಗಾಯಿಸಲಾಗಿದೆ ಸ್ನೇಹಿತರೆ. ಆದರೆ 21ನೇ ಕಂತಿನ ಹಣ ಅಂದರೆ ಪ್ರಧಾನ ಮಂತ್ರಿ ಕಿಸಾನ್ ಸನ್ಮಾನ್ 21ನೇ ಕಂತು ಅಕ್ಟೋಬರ್ 2025ರಲ್ಲಿ ಬಿಡುಗಡೆಯಾಗುವ ಸಾಧ್ಯತೆ ಇದೆ. ಇದು ರೈತರ ದೃಷ್ಟಿಕೋನದಿಂದ ಸರ್ಕಾರ ತೆಗೆದುಕೊಂಡ ಅತ್ಯಗತ್ಯ ಕ್ರಮವಾಗಿದೆ ಅಂತಲೇ ಹೇಳ್ಬೋದು. ಇದರಲ್ಲಿ 21ನೇ ಕಂತಿನಲ್ಲಿ ರೈತರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಸಿಗಲಿದೆ ಸ್ನೇಹಿತರೆ. ಹಾಗಿದ್ರೆ ಮುಂದಿನ ದಿನಗಳಲ್ಲಿ ಬರುವಂತಹ PM Kisan ಯೋಜನೆಯ ಹಣ ಸ್ವಲ್ಪ ಜಾಸ್ತಿ ಆಗಲಿದೆ. ಅಂದರೆ PM Kisan 21ನೇ ಕಂತಿನ ಬಗ್ಗೆ ಹೇಳೋದಾದರೆ ಸ್ನೇಹಿತರೆ, ಸಣ್ಣ ಮತ್ತು ಅತಿ ಸಣ್ಣ ರೈತರ ವರ್ಗಕ್ಕೆ ಸೇರುವ ಎಲ್ಲ ಭಾರತೀಯ ರೈತರಿಗೆ ಪ್ರಧಾನ ಮಂತ್ರಿ ಕಿಸಾನ್ ಸನ್ಮಾನ್ ನಿಧಿಯನ್ನು ಆರ್ಥಿಕ ಸಹಾಯವಾಗಿ ನೀಡಲಾಗುತ್ತದೆ. ಈ ಯೋಜನೆಯನ್ನು ಪ್ರಧಾನಿ ನರೇಂದ್ರ ಮೋದಿ ಅವರು ಫೆಬ್ರವರಿ 24, 2019ರಂದು ಜಾರಿಗೆ ತಂದಿದ್ದರು ಸ್ನೇಹಿತರೆ. ಇದನ್ನು ಫೆಬ್ರವರಿ 1, 2019ರಂದು ಕೇಂದ್ರ ಬಜೆಟ್ನಲ್ಲಿ ಪಿಯೂಷ್ ಗೋಯಲ್ ಘೋಷಿಸಿದ್ದರು ಸ್ನೇಹಿತರೆ. ಇನ್ನು ಮುಂಬರುವ ಕಂತಿನಲ್ಲಿ ಅಂದರೆ PM Kisan ಯೋಜನೆಯ 21ನೇ ಕಂತಿನಲ್ಲಿ ಸ್ನೇಹಿತರೆ ಮಹತ್ವದ ಬದಲಾವಣೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಎಷ್ಟೆಲ್ಲ ಬದಲಾವಣೆಗಳು ಆಗಲಿದೆ, ಏನೆಲ್ಲ ಚೇಂಜಸ್ ಮಾಡಲಿದ್ದಾರೆ 21ನೇ ಕಂತಿನ ಬಗ್ಗೆ ಅನ್ನೋ ಮಾಹಿತಿಯನ್ನು ನಾನು ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದನ್ನೆಲ್ಲ ತಿಳ್ಕೋಬೇಕು ಅಂದರೆ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬಾರ್ದು. ಅಂದರೆ ವಿಡಿಯೋನ ಕಟ್ ಮಾಡಿ ಕಟ್ ಮಾಡಿ ಓಡಿಸ್ಕೊಂಡು ಹೋಗಿ ನೋಡಿದ್ರೆ ಫುಲ್ ಇನ್ಫಾರ್ಮೇಷನ್ ಅರ್ಥ ಆಗಲ್ಲ. ಸೊ ಹಾಗಾಗಿ ಎಲ್ಲ ವಿಡಿಯೋದಲ್ಲೂ ತಿಳಿಸ್ತಾ ಇರ್ತೀನಿ. ಮೊದಲಿಂದ ಕೊನೆ ತನಕ ವಿಡಿಯೋನ ವಾಚ್ ಮಾಡಿ. ವಿಡಿಯೋದಲ್ಲಿ ಒಳ್ಳೆ ಮಾಹಿತಿ ಸಿಕ್ಕಿದ್ದಲ್ಲಿ, ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ದಲ್ಲಿ ದಯವಿಟ್ಟು ವಿಡಿಯೋಗೆ ಲೈಕ್ ಕೊಡೋದನ್ನ ಮರಿತಿದ್ರೆ ದಯವಿಟ್ಟು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅಭಿಪ್ರಾಯವನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಇನ್ನು ಯಾವುದಾದ್ರೂ ಸ್ಕೀಮ್ಗಳ ಬಗ್ಗೆ ತಿಳ್ಕೊಳ್ಳೋ ಇಂಟ್ರೆಸ್ಟ್ ಇದ್ದರೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದ್ರ ಬಗ್ಗೆನೂ ಕೂಡ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಓಕೆ, ಹಾಗಿದ್ರೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆ thank you so much ಅಂತ ಹೇಳ್ತಾ ವಿಡಿಯೋದ ಕಡೆ ಗಮನ ಕೊಟ್ಬಿಡೋಣ, ತಡ ಮಾಡ್ತಾ ಹೋಗಬಾರ್ದು.
ಈ ಯೋಜನೆ ಅಡಿಯಲ್ಲಿ, ಅಂದರೆ PM Kisan ಯೋಜನೆ ಅಡಿಯಲ್ಲಿ ರೈತರಿಗೆ ವಾರ್ಷಿಕ 6,000 ರೂಪಾಯಿಗಳು ಆರ್ಥಿಕ ಸಹಾಯವನ್ನು ಅವರ ಖಾತೆಯಲ್ಲಿ ತಲಾ 2,000 ರುಗಳಂತೆ 3 ಸಮಾನ ಕಂತುಗಳ ರೂಪದಲ್ಲಿ ನೀಡಲಾಗುತ್ತಿದೆ ಸ್ನೇಹಿತರೆ. ಈ ಯೋಜನೆಯ 21ನೇ ಕಂತನ್ನು ಅಕ್ಟೋಬರ್ 2025ರ ಒಳಗೆ ಬಿಡುಗಡೆ ಮಾಡಲು ಸರ್ಕಾರ ಯೋಜಿಸುತ್ತಿದೆ. ಇನ್ನು PM Kisan 21ನೇ ಕಂತು ದಿನಾಂಕ ಮತ್ತು ಸಮಯವನ್ನು ಕೂಡ ತಿಳಿಸ್ಕೊಟ್ಬಿಡ್ತೀನಿ. ಪ್ರಧಾನ ಮಂತ್ರಿ ಕಿಸಾನ್ 21ನೇ ಕಂತಿನ ನಿರೀಕ್ಷಿತ ದಿನಾಂಕವನ್ನು ಇನ್ನೂ ಅಧಿಕೃತವಾಗಿ ಘೋಷಿಸಲಾಗಿಲ್ಲ ಸ್ನೇಹಿತರೆ. ಆದರೂ ಈ ಕಂತನ್ನು ಅಕ್ಟೋಬರ್ 2025ರಲ್ಲಿ ಅರ್ಹ ರೈತರಿಗೆ ವರ್ಗಾಯಿಸಲಾಗುವುದು ಎಂದು ಅಂದಾಜಿಸಲಾಗಿದೆ. ಈ ನಿಧಿಯ ಮೊತ್ತವನ್ನು ಸರ್ಕಾರವು ಪ್ರತಿ 4 ತಿಂಗಳಿಗೊಮ್ಮೆ ರೈತರ ಖಾತೆಗಳಿಗೆ ನೇರವಾಗಿ ಜಮಾ ಮಾಡುತ್ತದೆ. 20ನೇ ಕಂತನ್ನು ಆಗಸ್ಟ್ 2ರಂದು ನೀಡಲಾಯಿತು. ಇದರ ಆಧಾರದ ಮೇಲೆ ಮುಂದಿನ ಕಂತನ್ನು ಅಕ್ಟೋಬರ್ 2025ರಲ್ಲಿ ಅಂದಾಜಿಸಲಾಗಿದೆ ಸ್ನೇಹಿತರೆ. ಇನ್ನು PM Kisan 21ನೇ ಕಂತಿಗೆ ಯಾರು ಅರ್ಹರು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಸಣ್ಣ ಪ್ರಮಾಣದ ಮತ್ತು ಅತಿ ಸಣ್ಣ ರೈತರ ವರ್ಗಕ್ಕೆ ಸೇರುವ ಭಾರತೀಯ ನಾಗರಿಕರು ಸರ್ಕಾರವು ನಿರ್ದಿಷ್ಟಪಡಿಸಿದ ಅರ್ಹತೆಗಳ ಆಧಾರದ ಮೇಲೆ ಈ ಯೋಜನೆಯ ಪ್ರಯೋಜನವನ್ನು ಪಡೆಯುತ್ತಾರೆ. ಸಾಕಷ್ಟು ರೈತರನ್ನ ಸ್ನೇಹಿತರೆ ಪ್ರತಿ ತಿಂಗಳು ಪರಿಶೀಲಿಸಿ ಸ್ನೇಹಿತರೆ, ಅಂದರೆ ಸಾಕಷ್ಟು ರೈತರು ಗೊತ್ತಿಲ್ಲದ ಕಾರಣ ಅರ್ಜಿಯನ್ನು ಕೂಡ ಸಲ್ಲಿಸಿಲ್ಲ. ಹೊಸದಾಗಿ ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ಸ್ನೇಹಿತರೆ ಈ ಅಪ್ಡೇಟ್ಗಳನ್ನ ತಿಳ್ಕೊಂಡು ಅರ್ಜಿಯನ್ನು ಸಲ್ಲಿಸಬೇಕು. ಯಾಕಂದರೆ ಪ್ರತಿ ತಿಂಗಳು ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸಿದರೆ ಅವ್ರನ್ನ ಸ್ನೇಹಿತರೆ ಆ ದಾಖಲೆಗಳನ್ನು ಪರಿಶೀಲಿಸಿ ಸಾಕಷ್ಟು ರೈತರನ್ನ ಸ್ನೇಹಿತರೆ ಅನರ್ಹರು ಎಂದು ದೂರ ಇಡಲಾಗುತ್ತದೆ. ಅಂದರೆ ಈ ಯೋಜನೆಯಿಂದ ಅವ್ರಿಗೆ ಹಣ ಸಿಗ್ತಾ ಇಲ್ಲ. ಸೊ ಹಾಗಾಗಿ ಸ್ನೇಹಿತರೆ, ನಾವು ಮೊದಲೇ ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ಸರಿಯಾದ ದಾಖಲೆಗಳನ್ನು ಸಲ್ಲಿಸುವುದು ಕಡ್ಡಾಯವಾಗಿರುತ್ತದೆ. ಸೊ ಹಾಗಾಗಿ ಖಂಡಿತವಾಗಿ ಈ ವಿಡಿಯೋ ನೋಡಿದ್ಮೇಲೆ ಯಾರೆಲ್ಲ ಹೊಸಬ್ರು ಅರ್ಜಿಯನ್ನು ಸಲ್ಲಿಸಬೇಕು, ದಯವಿಟ್ಟು ಸರಿಯಾದ ದಾಖಲೆಗಳನ್ನು ಅರ್ಜಿಯನ್ನು ಕೊಡಿ, ಅರ್ಜಿಗೆ ಕೊಡಿ. ಸ್ನೇಹಿತರೆ, ಈ ಯೋಜನೆಗೆ ಅರ್ಜಿ ಸಲ್ಲಿಸಲು ಅರ್ಜಿದಾರರು ಭಾರತೀಯ ಪ್ರಜೆಯಾಗಿರಬೇಕು ಮೊದಲನೇದಾಗಿ. ಇನ್ನು ಈ ಯೋಜನೆಯ ಪ್ರಯೋಜನವನ್ನು ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಮಾತ್ರ ನೀಡಲಾಗುವುದು. ಇನ್ನು ತಿಂಗಳಿಗೊಮ್ಮೆ ಸ್ನೇಹಿತರೆ 10,000ಕ್ಕಿಂತ ಹೆಚ್ಚು ನಿವೃತ್ತಿ ವೇತನ ಪಡೆಯುವ ಪಿಂಚಣಿದಾರರಿಗೆ ಈ ಸೌಲಭ್ಯ ಸಿಗುವುದಿಲ್ಲ. ಇನ್ನು ಕಾನೂನು, ವೈದ್ಯಕೀಯ, ಚಾರ್ಟರ್ಡ್ ಅಕೌಂಟೆನ್ಸ್ ಮತ್ತು ಇಂಜಿನಿಯರಿಂಗ್ ವಿಭಾಗಗಳಿಂದ ಬರುವ ನಾಗರಿಕರು ಸ್ನೇಹಿತರೆ ಈ ಯೋಜನೆಗೆ ಅರ್ಜಿ ಸಲ್ಲಿಸಲು ಅನರ್ಹರು ಎಂದು ಪರಿಗಣಿಸಲಾಗುತ್ತದೆ. ಇವರು ಖಂಡಿತವಾಗಿಯೂ ಅರ್ಜಿಯನ್ನು ಸಲ್ಲಿಸಬೇಡಿ. ಇನ್ನು ಸಾಕಷ್ಟು ಜನ ಏನು ಮಾಡ್ತಾರೆ ಸ್ನೇಹಿತರೆ, ಅರ್ಜಿ ಸಲ್ಲಿಸಿದ ಒಂದು 2-3 ತಿಂಗಳಿಗೆ ಸ್ನೇಹಿತರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸಲ್ಲಿ ಯಾಗಾದ್ರೂ ಗೌರ್ಮೆಂಟ್ ಕೆಲಸ ಸಿಕ್ಕಿದ್ರೆ ಸ್ನೇಹಿತರೆ ಅದು ಕೂಡ ರಿಜೆಕ್ಟ್ ಆಗುತ್ತದೆ. ಸೊ ಹಾಗಾಗಿ ಇದನ್ನು ತಿಳ್ಕೊಳ್ಳಿ. ನಮಗೆ ಒಂದು ಕಂತು ಎರಡು ಕಂತು ಹಣ ಬಂತು, ನೆಕ್ಸ್ಟ್ ಬರಲಿಲ್ಲ ಅಂತಂದರೆ ಇದು ಮುಖ್ಯ ಕಾರಣವಾಗಿರುತ್ತದೆ ಸ್ನೇಹಿತರೆ. ಇದನ್ನು ಒಂದು ಸಲ ಪರಿಶೀಲಿಸಿ. ಇನ್ನು ಆದ್ದರಿಂದ ಈ ಸನ್ಮಾನ್ ನಿಧಿಯ ಮೊತ್ತವನ್ನು ಮೇಲೆ ನೀಡಲಾದ ಅರ್ಹತೆಯ ಆಧಾರದ ಮೇಲೆ ನಾಗರಿಕರಿಗೆ ನೀಡಲಾಗುತ್ತದೆ. ಇದರ ಹೊರತಾಗಿ ಮಾಹಿತಿಯನ್ನು ಪಡೆಯಲು ನಾಗರಿಕರು ಅಧಿಕೃತ ವೆಬ್ಸೈಟನ್ನು ಹೋಗಿ ಚೆಕ್ ಮಾಡಬಹುದು. ಇನ್ನು ನೋಂದಣಿಗೆ ಅಗತ್ಯವಾದ ದಾಖಲೆಗಳು ಯಾವ್ಯಾವುದು ಅನ್ನೋದನ್ನು ಸಾಕಷ್ಟು ಜನ ಕಮೆಂಟ್ ಮಾಡಿ ಕೇಳ್ತಿದ್ದೀರಾ. ಸರಿಯಾದ ದಾಖಲೆಗಳನ್ನು ಕೊಟ್ಟಿದ್ದೀವಿ, ಆದರೆ ನಮಗೆ 20ನೇ ಕಂತಿನ ಹಣ ಬಂದಿಲ್ಲ, ಯಾಕೆ ನಮ್ಮ ಜಿಲ್ಲೆಗೆ ಬಂದಿಲ್ಲ, ಬೇರೆಯವ್ರಿಗೆಲ್ಲ ಬಂದಿದೆ, ನಮಗೆ ಮಾತ್ರ ಬಂದಿಲ್ಲ ಅಂತ ಸಾಕಷ್ಟು ಕೇಳ್ತಾ ಇದ್ದೀರಾ. ಪ್ರಧಾನ ಮಂತ್ರಿ ಕಿಸಾನ್ ಯೋಜನೆಯ ಪ್ರಯೋಜನಗಳನ್ನು ಪಡೆಯಲು ನಾಗರಿಕರು ಈ ಕೆಳಗಿನ ಮಾನ್ಯ ದಾಖಲೆಗಳನ್ನು ಹೊಂದಿರಬೇಕು. ಮಾನ್ಯ ಆಧಾರ್ ಕಾರ್ಡ್, ನಾಗರಿಕರ ಬ್ಯಾಂಕ್ ಖಾತೆ ವಿವರಗಳು, ಪೌರತ್ವದ ಪುರಾವೆ ಅಂದರೆ ರೇಷನ್ ಕಾರ್ಡ್, ಮತದಾರರ ಗುರುತಿನ ಚೀಟಿ ಇತ್ಯಾದಿಯನ್ನು ಹೊಂದಿರಬೇಕು. ತೆಗೆದುಕೊಂಡೋಗಿ ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ಕಡ್ಡಾಯವಾಗಿ ಇದನ್ನು ಕೊಡಬೇಕು. ಇನ್ನು ಭೂ ಮಾಲೀಕತ್ವದ ದಾಖಲೆಗಳನ್ನು ಕೊಡಬೇಕು. ಇನ್ನು KYC ವಿವರಗಳನ್ನು ಕೊಡಬೇಕು. ಇನ್ನು ನಾಗರಿಕರು ಛಾಯಾಚಿತ್ರ ಮತ್ತು ಇನ್ನಷ್ಟು ಏನೆಲ್ಲ ದಾಖಲೆಗಳನ್ನು ಕೇಳ್ತಾರೆ ಕಡ್ಡಾಯವಾಗಿ ನೆನಪಿಟ್ಕೊಂಡೋಗಿ ತಗೊಂಡೋಗಿ ಕೊಡಿ. ಇನ್ನು ಸ್ನೇಹಿತರೆ, ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ಗೌರ್ಮೆಂಟ್ ಕೆಲಸದಿಂದ ಸ್ನೇಹಿತರೆ ಇರೋರಿಗೆ ಅರ್ಜಿ ಸಲ್ಲಿಸುವುದಕ್ಕೆ ಸಾಧ್ಯವಿಲ್ಲ. ಸೊ ಹಾಗೂ ಅರ್ಜಿಯನ್ನು ಸಲ್ಲಿಸಿದರೆ ಅಂಥವ್ರಿಗೆ ಹಣ ಬರುವುದಿಲ್ಲ. ಇನ್ನು PM Kisan ಪಾವತಿಯ ಸ್ಥಿತಿಯನ್ನು ಪರಿಶೀಲಿಸುವುದು ಹೇಗೆ ಅನ್ನೋದಾದರೆ, ಈ ಯೋಜನೆಗೆ ಅರ್ಹರಾಗಿರುವ ನಾಗರಿಕರು ತಮ್ಮ PM Kisan 21ನೇ ಕಂತು ಪಾವತಿ ಸ್ಥಿತಿಯನ್ನು ಪರಿಶೀಲಿಸಲು ನಾನು ಹೇಳುವಂಥ ಹಂತಗಳಲ್ಲಿ ಅನುಸರಿಸಿದರೆ ಕಡ್ಡಾಯವಾಗಿ ನೀವು ನೋಡಬಹುದು. ತಮ್ಮ ಅರ್ಜಿಯ ಸ್ಥಿತಿಯನ್ನು ತಿಳಿಯಲು ರೈತರು ಅಧಿಕೃತ ವೆಬ್ಸೈಟ್ಗೆ ಹೋಗಬೇಕು. ಅಂದರೆ pmkisan.government.in ಭೇಟಿ ನೀಡಬೇಕು. ಮುಖಪುಟದಲ್ಲಿ ಸ್ನೇಹಿತರೆ, ರೈತರು ಅಂದರೆ ರೈತ ಕಾರ್ನರ್ ಆಯ್ಕೆಯನ್ನು ಹುಡುಕಬೇಕು ಮತ್ತು ಆರಿಸಬೇಕು. ಈ ಆಯ್ಕೆಯನ್ನು ಆರಿಸುವಾಗ ಕ್ಯಾಪ್ಚ್ ಕೋಡ್ ಮತ್ತು ನೋಂದಣಿ ಸಂಖ್ಯೆ ನಮೂದಿಸೋದಕ್ಕೆ ಸಂಬಂಧಿಸಿದ ವಿವರಗಳನ್ನು ಹೊಸ ಪುಟದಲ್ಲಿ ಪ್ರದರ್ಶಿಸಲಾಗುತ್ತದೆ ಸ್ನೇಹಿತರೆ. ಇನ್ನು ಕ್ಯಾಪ್ಚ್ ಕೋಡ್ ಮತ್ತು ನೋಂದಣಿ ಸಂಖ್ಯೆಯನ್ನು ನಮೂದಿಸಿದ ನಂತರ ಸಲ್ಲಿಸಿ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಮಾಹಿತಿಯನ್ನು ನಿಮ್ಮ ಮುಂದೆಯೇ ನೀವು ನೋಡಬಹುದು ಸ್ನೇಹಿತರೆ. ಇನ್ನು PM Kisan ಫಲಾನುಭವಿಗಳ ಪಟ್ಟಿ 2025 ಪರಿಶೀಲಿಸುವುದು ಹೇಗೆ ಅಂದರೆ ಸ್ನೇಹಿತರೆ, ನಾನು ತಿಳಿಸ್ಕೊಟ್ಟಿರುವ ಹಾಗೆ ಚೆಕ್ ಮಾಡಿ. ಅಂದರೆ ಫಲಾನುಭವಿ ಅಧಿಕೃತ ವೆಬ್ಸೈಟ್ಗೆ ಹೋಗಿ pmkisan.government.inಗೆ ಭೇಟಿ ನೀಡಬೇಕು. ಈಗ ಫಲಾನುಭವಿಯ ಮುಖಪುಟದಲ್ಲಿರುವ ರೈತ ಕಾರ್ನರ್ ಆಯ್ಕೆಗೆ ಮಾಡಿ ಫಲಾನುಭವಿಗಳ ಪಟ್ಟಿ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತದೆ. ಇದರ ನಂತರ ಫಲಾನುಭವಿಯ ತನ್ನ ರಾಜ್ಯದ ನೇಮು, ಜಿಲ್ಲೆ, ಉಪಜಿಲ್ಲೆ, ಬ್ಲಾಕ್, ಗ್ರಾಮ ಇತ್ಯಾದಿಗಳನ್ನು ಆಯ್ಕೆ ಮಾಡಬೇಕಾಗುತ್ತದೆ. ಈಗ ಅಂತಿಮವಾಗಿ ಪಟ್ಟಿಯನ್ನು ನೋಡಲು ನೀವು ವರದಿ ಪಡೆಯಿರಿ ಮೇಲೆ ಕ್ಲಿಕ್ ಮಾಡಬೇಕು. ನಿಮ್ಮ ಮುಂದೆ ಒಂದು ಪಟ್ಟಿ ಕಾಣಿಸಿಕೊಳ್ಳುತ್ತದೆ, ಅದರಲ್ಲಿ ನಿಮ್ಮ ಹೆಸರು ಇರುತ್ತದೆ. ಇನ್ನು 21ನೇ ಕಂತು ಯಾವಾಗ ಬಿಡುಗಡೆಯಾಗುತ್ತದೆ ಅಂದರೆ, ಪ್ರಧಾನ ಮಂತ್ರಿ ಕಿಸಾನ್ 21ನೇ ಕಂತು ಅಕ್ಟೋಬರ್ 2025ರಲ್ಲಿ ವಿತರಿಸಲಾಗುತ್ತದೆ ಸ್ನೇಹಿತರೆ. ನಿಮ್ಮ ಖಾತೆಗಳಿಗೆ ಹಣ ಜಮೆ ಆಗಲಿದೆ. ಇನ್ನು 20ನೇ ಕಂತು ಯಾವಾಗ ಪಾವತಿಸಲಾಯಿತು ಅಂದರೆ ಸ್ನೇಹಿತರೆ, 20ನೇ ಕಂತು ಆಗಸ್ಟ್ 2ನೇ ತಾರೀಕು ಎಲ್ಲರಿಗೂ ಬಿಡುಗಡೆಯಾಗಿದೆ. ಯಾರಿಗೆಲ್ಲ ಪ್ರಾಬ್ಲಮ್ ಆಗಿ ಬಂದಿಲ್ಲ, ಅವರು KYC problem ಆಗಿರುತ್ತೆ, ಅಥವಾ ಸ್ನೇಹಿತರೆ ನೀವು ಪಿಂಚಣಿ ತೆಗೆದುಕೊಳ್ತಾ ಇದ್ದೀರಾ ಅನ್ನೋ ಇದಕ್ಕೆ ಸೇರಿಸಿರ್ತಾರೆ ಲೀಸ್ಟ್ಗೆ. ಸೊ ಹಾಗಾಗಿ ಅದನ್ನು ಒಂದು ಸಲ ಪರಿಶೀಲಿಸಿ.
ಇನ್ನು ರೈತರಿಗೆ ವರ್ಷಕ್ಕೆ 6,000 ಸಿಗುತ್ತದೆ. ತಲಾ 2,000ರಂತೆ 3 ಕಂತುಗಳಲ್ಲಿ ಪಾವತಿಸಲಾಗುತ್ತದೆ. ಇನ್ನು 21ನೇ ಕಂತಿನ ಹಣ ಸ್ನೇಹಿತರೆ, PM Kisan ಯೋಜನೆ ಹಣ ಮತ್ತಷ್ಟು ಹೆಚ್ಚಳವಾಗುವ ಸಾಧ್ಯತೆ ಇದೆ ಅಂದ್ಬಿಟ್ಟು ಎಲ್ಲ ಕಡೆ ವೈರಲ್ ಆಗ್ತಿರೋ ವಿಡಿಯೋ ಅಂತಲೇ ಹೇಳ್ಬೋದು. ಯಾಕಂದರೆ ಸ್ನೇಹಿತರೆ, ಆಂಧ್ರದಲ್ಲಿ PM Kisan ಯೋಜನೆಯ ರೈತರಿಗೆ 36,000 ಕೊಡಲಾಗುತ್ತದೆ. ಅಂದರೆ 20,000 ಸ್ನೇಹಿತರೆ ರೈತರಿಗೆ ವರ್ಷಕ್ಕೆ ಸಿಗಲಿದೆ ಎಂದು ತಿಳಿಸಿದ್ದಾರೆ. ಅಂದರೆ ಒಂದು ಪ್ರತಿ ತಿಂಗಳು ಸ್ನೇಹಿತರೆ ಪ್ರತಿಯೊಬ್ಬ ರೈತರಿಗೂ 6,000ವನ್ನು ಬಿಡುಗಡೆ ಮಾಡಲಾಗುತ್ತದೆ. ಅಂದರೆ 3 ಕಂತುಗಳು 6,000, 6,000, 6,000ವನ್ನು ಬಿಡುಗಡೆ ಮಾಡಲಾಗುತ್ತದೆ ಸ್ನೇಹಿತರೆ. ಅದು ತಮಿಳುನಾಡು ರೈತರಿಗೆ ಸ್ನೇಹಿತರೆ ಅದು ಜಮೆ ಆಗುತ್ತೆ. ಅಂದರೆ ರಾಜ್ಯ ಸರ್ಕಾರದಿಂದ ಸ್ನೇಹಿತರೆ 2,000, ಇನ್ನು ಕೇಂದ್ರ ಸರ್ಕಾರದಿಂದ ಸ್ನೇಹಿತರೆ 4,000 ಅಂತ ಎರಡೂ ಸರ್ಕಾರದಿಂದ ಸೇರಿ 6,000ವನ್ನು ಬಿಡುಗಡೆ ಮಾಡ್ತಾರೆ. ಅಂದರೆ ವರ್ಷಕ್ಕೆ ಸ್ನೇಹಿತರೆ 20ರಿಂದ 22,000 ಹಣ ಜಮೆ ಆಗುತ್ತೆ ರೈತರಿಗೆ. ನಮಗೆ ಸ್ನೇಹಿತರೆ ಮುಂದಿನ ದಿನಗಳಲ್ಲಿ ಹಣ ಜಾಸ್ತಿ ಮಾಡ್ತೀವಿ ಅನ್ನೋ ಅಪ್ಡೇಟ್ ತಿಳಿಸಿದ್ದಾರೆ. ಇನ್ನೂ ಕೂಡ ಅಧಿಕೃತವಾಗಿ ಘೋಷಿಸಿಲ್ಲ ಸ್ನೇಹಿತರೆ, ಅದಕ್ಕೆ ಕಾದು ನೋಡಬೇಕಾಗಿದೆ. ನಮ್ಮ ರೈತರಿಗೂ ಕೂಡ ಸ್ನೇಹಿತರೆ PM Kisan ಯೋಜನೆಯಿಂದ ಸ್ವಲ್ಪ ಹಣವನ್ನು ಹೆಚ್ಚಳ ಮಾಡಿದ್ರೆ ಅನುಕೂಲಕರವಾಗಿರುತ್ತದೆ ಅಂತ ಹೇಳ್ತಾ ನಾನು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಒಳ್ಳೆಯ ಮಾಹಿತಿ ಸಿಕ್ಕಿದ್ದಲ್ಲಿ, ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ದಲ್ಲಿ ದಯವಿಟ್ಟು ವಿಡಿಯೋಗೆ ಲೈಕ್ ಕೊಡೋದನ್ನ ಮರೀದಿದ್ದೀರಾ ಲೈಕ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಡೈಲಿ ಅಪ್ಡೇಟ್ಸ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ಅಪ್ಡೇಟಲ್ಲಿ ಸಿಗ್ತೀನಿ. Thank you for watching.